ಸೇರಿದಂತ ನನ್ನನ್ನು ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ತತ್ವದ ಮೇಲೆ ಸತತವಾಗಿ ಸುಮಾರು ಆರು ತಿಂಗಳಿಂದ ಮೂವತ್ತು ವರ್ಷದಿಂದ ತೊಂಬತ್ನಾಲ್ಕರ ಕಾಂಗ್ರೆಸ್ ಗೆದ್ದಿತ್ತು ಶಿಗ್ಗಾಂವಲ್ಲಿ. ಮೂವತ್ತು ವರ್ಷದಿಂದ ವನವಾಸ ಅನುಭವಿಸ್ತಿರುವಂತಹ ಈ ಶಿಗ್ಗಾಂವ್ ಕ್ಷೇತ್ರಕ್ಕೆ ಒಂದು ಕಾಂಗ್ರೆಸ್ ಗೆಲುವಿಗೆ ಕಾರಣೀಕರ್ತರು, ವಿಶೇಷವಾಗಿ ನನ್ನಂತ ಒಬ್ಬ ಸಾಮಾನ್ಯ ಕುಟುಂಬದವನಿಗೆ ಇವತ್ತು ನಿಲ್ಲಿಸಿ ಗೆಲ್ಲಿಸಿ ತಂದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಹಾಗೂ ಶಾಸಕರಾದಂಥ ಹಿರಿಯ ಶಾಸಕರಾದಂಥ ರಾಜು ಶೇಠ್ ಸರ್, ನಮ್ಮ ಜಿಲ್ಲಾ ಅಧ್ಯಕ್ಷರು, ಇವರ ಅಂಡರ್ ನಾ ಕೆಲಸ ಮಾಡಿದ್ದೀನಿ, ಖಾನಾಪುರನ ಇನ್ಚಾರ್ಜ್ ಇದೆ ನವಲ್ಗಟ್ಟಿ, ನಮ್ಮ ಪ್ರದೀಪ್ ನಮ್ಮ ಧಾರವಾಡ ಹ್ಯೂಮನ್ ಸಮಿತಿಯ ಅಧ್ಯಕ್ಷರು, ನಮ್ಮ ಮಾರ್ಗದರ್ಶಕರಾದಂಥ ಇಸ್ಮಾಯಿಲ್ ಮಾಡಿದ್ದಾರೆ, ನಮ್ಮ ಯುವ ನಾಯಕರು ನನ್ನ ಗೆಲುವಿಗೆ ಹಳ್ಳಿ ಹಳ್ಳಿ ಶಿಗ್ಗಾಂವಲ್ಲಿ ಸುಮಾರು ಮೂವತ್ತೆರಡು ಹಳ್ಳಿಯಲ್ಲಿ ತಿರುಗಿದಂತ ರಾಹುಲ್ ಜಾರಕಿಹೊಳಿ ಇದ್ದಾರೆ, ನಮ್ಮ ಸಹೋದರರಿದ್ದಾರೆ, ರಾಜು ಅವರು ನಾಲ್ಕು ತಿಂಗಳಿಂದ ಚಡಿ ಹಿಡ್ಕೊಂಡು ನಿಂತಿದ್ರು ನಮಗೆ, ರಾಜು ಅವರು, ಮುನೀರ್ ಅವರು, ಎಲ್ಲ ಹಿರಿಯ ನಾಯಕರು ತಾವಿಲ್ಲಿದ್ದೀರಿ. ಬಹಳ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇದು ಸತ್ಯನೋ ಕನಸು ಅನ್ನಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕಂತ ಹೇಳಿದ್ರೆ ನಾನು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವೇ, ನನ್ನ ವಿರುದ್ಧ ಇರುವಂತ ಪ್ರತಿಸ್ಪರ್ಧಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅವ್ರ ತಂದೆಯವರು ಮುಖ್ಯಮಂತ್ರಿ, ಅಂತವ್ರ ವಿರುದ್ಧ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನಿಲ್ಲಿಸಿ ಗೆಲ್ಲಿಸುವಂತ ಶಕ್ತಿ ಅದು ಸತೀಶಣ್ಣ ಜಾರಕಿಹೊಳಿ ಇದೆ ಅಂತ ಹೇಳಿದ್ರೆ ಯಾವ ಹಳ್ಳಿಯಾಗ ಯಾವ ಬೂತ್ನ್ಯಾಗ ಹೋದ್ರು ಸತೀಶಣ್ಣ ಜಾರಕಿಹೊಳಿ ಜನ ಕಾಣುತ್ತೆ. ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಶಿಗ್ಗಾಂವ್ ಸೌಂದರ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಡಬ್ಬಿ ಪ್ಯಾಕ್ ಮಾಡಿ ಊರಿಗೆ ಬಂದಿದ್ದಾರೆ, ಹಂಗೆ ಸುಮ್ಮನೆ ಬಂದಿಲ್ಲ. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಪರವಾಗಿ ಸತೀಶಣ್ಣ ಜಾರಕಿಹೊಳಿ ಅಭಿಮಾನಿಗಳು ತಾವೇನು ಬಂದು ಅಲ್ಲಿ ಮೂವತ್ತು ವರ್ಷದಿಂದ ವನವಾಸ ಅನುಭವಿಸ್ತಿರುವಂತ ಒಂದು ಕ್ಷೇತ್ರಕ್ಕೆ ಕಾಂಗ್ರೆಸ್ ಶಾಸಕರನ್ನಾಗಿ ತಾವು ಮಾಡಿದ್ದಕ್ಕೆ ತಮ್ಗೆಲ್ಲರಿಗೂ ನಾನು ಶಿಗ್ಗಾಂವ್ ಸೌಂದರ್ಯ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರ ಪರವಾಗಿ ನಾನು ಅನಂತ ಕೋಟಿ ನಮನವನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ನಾನು ಸತೀಶಣ್ಣ ಜಾರಕಿಹೊಳಿ ಅವರು ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ನಾನು ಬಹಳಷ್ಟು ಕಾರ್ಯಕ್ರಮದಲ್ಲಿ ಹೇಳ್ತಿದ್ದೆ, ಅತ್ತಿಗಿರಿ ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಅಲ್ಲಿ ಒಂದು ಹನುಮಂತ ದೇವರ ದೇವಸ್ಥಾನ ಇದೆ, ನಾನು ಸಾಹೇಬ್ರು ಹೇಳ್ತಿದ್ದೆ. ಯಾಕಂದ್ರೆ ನಾನು ಅತಿ ಹೆಚ್ಚು ಸಾಹೇಬ್ರ ಜೊತೆಗೆ ಒಡನಾಟ ಇದ್ದವಲ್ಲ, ಆದ್ರೂ ಆ ಕ್ಷೇತ್ರ ಅಂತ ಒಂದು ದೊಡ್ಡ ಬಿಜೆಪಿ ನಾಯಕರಿರುವಂತ ಕ್ಷೇತ್ರ, ಅದು ಆ ಕ್ಷೇತ್ರವನ್ನು ದತ್ತಕ್ ತಗೊಂಡು ಗೆಲ್ಲಿಸ್ಬೇಕಂತ ಹೇಳಿ ಆ ಅತ್ತಿಗಿರಿ ಹನುಮಪ್ಪ ನಮ್ಮ ಸಾಹೇಬ್ರ ಕನಸಿನಾಗ ಬಂದು ಹೇಳಿರ್ಬೇಕು. ಅವ್ರ ಅದಕ್ಕ ನಮ್ಮ ಕ್ಷೇತ್ರಕ್ಕೆ ಅಷ್ಟು ಜವಾಬ್ದಾರಿಯಿಂದ ತಮ್ಮ ಜನರನ್ನು ಕಳಿಸಿ ಎಲ್ಲಾ ರೀತಿಯಿಂದ ಸರ್ವೆ ಮಾಡಿಸಿ ಎಲ್ಲೆಲ್ಲಿ ಏನೇನ್ ನಮ್ಗೆ ಹೆಲ್ಪ್ ಆಗ್ತದೆ ಮಾಡಿ ಚುನಾವಣೆ ಮುಗಿಯೋವರೆಗೆ ಅವರು ದೀಪಾವಳಿ ಮಾಡಲಿಲ್ಲ. ಅವರೆಲ್ಲೋ ಫಾರಿನ್ ಟೂರ್ ಹೋಗ್ತಾ ಇದ್ರು, ಆ ಟೂರ್ ಅನ್ನು ರದ್ದು ಮಾಡಿದ್ರು. ಅವರಿಗೆ ನಾವು ಆ, ಅವರು ಮಾಡಿದಂತ ಒಂದು ಕೆಲಸಕ್ಕೆ ನಾವು ನಿರಂತರವಾಗಿ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನದಲ್ಲಿ ನಡೀತೀವಿ. ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಒಂದು ನಾಯಕತ್ವ ನಮ್ಮಂತ ಒಂದು ಕಾರ್ಯಕರ್ತರಿಗೆ ಶಕ್ತಿ ಅನ್ನಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಜೈ.